ನಾನು ಸಾಸ್ಮಿ ಡಬ್ಬ್ಯಾಗ 150 ರೂಪಾಯಿ ಇಟ್ಟಿದ್ನೆಲ್ಲ, ತಗೊಂಡೇನು ನೀನು ಮತ್ತೆ? ಈಗ ನನಗೆ ಈಕಿ ಶಾಮವ್ವ ಜಂಪರ್ ಹೊಲ್ದ ಅಂತ ಹುಡುಗರ ಮುಂದೆ ಜಂಪರ್ ಕೈ ಹೊಲ್ದೇನಿ, ನಿಮ್ಮವ್ವಾಗ ಒಯ್ರಿ ಅಂತ ಹೇಳಿ ಕಳ್ಸ್ಯಾಳ. ನಾನು ಡಬ್ಬ್ಯಾಗ 150 ರೂಪಾಯಿ 60 ರೂಪಾಯಿ ಇದ್ದು ನೋಡೀನಿ. ಇಲ್ಲ, ನೀ ಏನಾರ ತೊಗೊಂಡಿನ? ಅವನ ತೊಗೊಂಡಿದ್ರು ಕೊಡು, ಇಲ್ಲ ನಿನ್ನ ಹಂತೇಲಿ ವಾರ ಕೊಡು. ಹುಡುಗರು ಹೋಗಿ ಜಂಪರ್ ಇಸ್ಕೊಂಬರ್ತಾವು.
ಆ ರೊಕ್ಕ ಗಾಳ ಆದ್ವಾಳ, ಅವು ಹಳ್ಳ ಹಿಡ್ದು ಆದವು ಅವು.
ಆ ಹಂಗ್ಯಾಕೆ ಮಾಡ್ತೀನಿ ನೀನು? ನಮ್ಮ ತಮ್ಮಗ ರಾಖಿ ಕಟ್ಟಿದ್ನೆಲ್ಲ ನಾನು, ರಾಖಿ ಕಟ್ಟದ್ಯಾಗ 500 ರೂಪಾಯಿ ಕೊಟ್ಟಿದ್ದವ. ನಾನು ಕೈಗೆ ಬಳಿ ಇಟ್ಕೊಂಡು ಅದಕ್ಕೆ ಇದಕ್ಕೆ ಖರ್ಚು ಮಾಡಿ, ಒಂದಿಷ್ಟು ಚಿಲ್ಲರ್ ಬಲ್ಲರ್ ಖರ್ಚು ಮಾಡಿ ಒಂದು 160 ರೂಪಾಯಿ ಉಳಿದಿದ್ವು. ಅವನು ನೀ ತಗೊಂಡೆ. ನೀ ತಗೊಂಡ್ರೆ ತಗೋಲ್ಯಾಕ ಎದಕಾರ. ನನಗೆ ಈಗ ರೊಕ್ಕ ಕೊಡು, ಹುಡುಗರ ಕೈ ಕೊಟ್ಟು ಕಳಿಸ್ತೇನೆ. ಶ್ಯಾಮವ್ಗ ರೊಕ್ಕ ಕೊಟ್ಟು ಒಂದೆರಡು ಜಂಪರ್ ಇಸ್ಕೊಂಬರ್ತಾರ ನೋಡು. ಆ ಹುಡುಗನ ಲಗ್ನ ಇನ್ನೊಂದು ತಿಂಗಳಪ್ಪ ತುಳಿತು, ಬೇಕು ನನಗೆ. ಹೇಳಿ ಕಳ್ಸ್ಯಾಳಕಿ, ಕೊಡು.
ನೋಡ, ನೀ ಏನ ಮಾಡಿದ್ರೂ ಸುಳ ಇದನ್ನು ಮಾಡಾಕೋಬೇಡ. ನಡಿ ತನಗೆ ರೊಟ್ಟಿ ಕಟ್ಕೋ, ಹೊಲಕ್ಕೆ ಹೋಗೋಣ. ಅದಾತ ಇದಾತ, ನೀವು ಹಗಲೆಲ್ಲ ನಾ ಅದಕ್ಕೆ ರೊಕ್ಕ ಕೊಡು, ಇದಕ್ಕೆ ರೊಕ್ಕ ಕೊಡು ಅಂತಂದ್ರೆ ನಾ ಏನು ಇಲ್ಲಿ ರೊಕ್ಕದ ಗಿಡ ಹಚ್ಚೇನಂತ ಮಾಡಿರೇನ? ನಡಿ ಅಲ್ಲಿ ತನಗೆ.
ಯಪ್ಪ, ಮತ್ತು ನನಗೆ ಡಬ್ಬಿ ಕಟ್ಕೊಂಡು ಹೋಗಾಕ ನಾನು ಪುಳಿಯೋಗರೆ ಮಾಡ್ಕೊಂಡಿದ್ನಿ. ಈಕಿ ಅವ್ವ ಎಲ್ಲನ ಒಲಿ ಮ್ಯಾಗಿಂದು ಬಾಳಿಗೆ ಇಳುವೆ ಇಲ್ಲ, ಹೊತ್ತೈತಿ. ನನಗೊಂದು 50 ರೂಪಾಯಿ ಕೊಡಪ್ಪ, 30, 50ರ 30 ರೂಪಾಯಾರ ಕೊಡಪ್ಪ. ನಾನು ಪುಳಿಯೋಗರೆ ಕಟ್ಟಿಸ್ಕೊಂಡು ಹೋಗ್ತೇನೆ, ಇಲ್ಲ ಅಲ್ಲೇನಾರ ತಿಂತೇನಿ, ಕೊಡಪ್ಪ. ನಾ ಏನು ಮಾಡಲಿ? ಎತ್ತಾಗಿನ ಗಾಳಿ ಬಿಟ್ಟೈತೆ ಏನ, ಮೂಡ್ ಗಾಳಿ ಹಚ್ಚಿ ಹೊಡ್ಯಾಕತೈತಿ. ಒಲೆಯನ್ನ ಹೋಗಿ ಎಲ್ಲ ಹೊರಗೆ ಬರಾಕತೈತಿ, ಕಣ್ಣಾಗ ಹೊಗಿ ತುಂಬಾಕತೈತಿವ. ಹೊಗಿ ಕಣ್ಣಾಗ ತುಂಬುದಕ್ಕ, ಕಣ್ಣು ಉರಿದಕ್ಕ ನಾ ಒಂದೀಟ ಹೊರಗೆ ಹೋದ್ನಿವ. ಅದು ಒಲೆಯಾಗ ಉರಿನಾರ ಇದ್ದಿದ್ದಿಲ್ಲ, ಕಿಚ್ಚಿತ್ತು. ಕಿಚ್ಚದ ಮ್ಯಾಗ ಹೊತ್ತೈತಿ ನೋಡು ತಂಗಿ. ಅಲ್ಲ, ನೀವಾರ ಇಳುಬಾರ್ದ್ರೇನೆ ನೋಡಿ ಅದನ್ನ.
ಮನ್ಯಾಗ ಹೈನ್ ಇದ್ದು ಹಾಲು ಇದ್ದು ಮತ್ತು ನಿಮಗೆ ಅಲ್ಲೇ ತಿನ್ನಾಕ ರೊಕ್ಕ ಕೊಡ್ಬೇಕಾ? ಅದು ಹೊತ್ತಿದ್ರೆ ಏನಾತು? ಮೊಸರು ಐತಿಲ್ಲ, ಅನ್ನ ಮೊಸರು ಕಟ್ಕೊಂಡು ಹೋಗ. ಒಂದಿಟ ಶೇಂಗಾ ಚಟ್ನಿ ಹಾಕೋ ಅದ್ರಾಗ. ಶೇಂಗಾ ಚಟ್ನಿನ ಒಟ್ಟ ಅರ್ಧ ಖಾರನ ಇಟ್ಕೊಂಡು ಎರಡು ರೊಟ್ಟಿನ ಕಟ್ಕೊಂಡು ಹೋಗ. ಅಲ್ಲೇ ತಿಂದಿದ್ದೇನು ಹೊಟ್ಟೆ ತುಂಬ್ತದನ ಬಿಡ್ತೈತೆ? ಬಾಯ್ಸೇವಿ ತಿಂದಂಗೆ ಅದ, ಅದೇನು ಹೊಟ್ಟೆಗೆ ಚಲೋ ಆಗೋದಿಲ್ಲ. ಮನ್ಯಾಗ ಎರಡು ರೊಟ್ಟಿ ಕಟ್ಕೊಂಡು ಮೊಸರು ಕಟ್ಕೊಂಡು ಹೋಗ.
ಏನಪ್ಪ ನೀ, ನಮ್ಮ ಗೆಳತ್ಯಾರ ಎಲ್ಲರೂ ಎಷ್ಟು ಖರ್ಚು ಮಾಡ್ತಾರ, ನಾ ಏನು 10 ರೂಪಾಯಿ ಕೊಡೋದಲ್ಪ. ನೀ ಕೈಯಾಗ ಹಂಗೆ ಹೋಗ್ಬೇಕಪ್ಪ. ನಾ ಕಾಲೇಜಿಗೆ ಅವ್ರು ನೋಡ್ಕೊಂತ ನಿಂದಿರ್ಬೇಕನಪ್ಪ ನಾನು.
ರೊಕ್ಕನ ಭಾಳ ಬಳಸ್ಬಾರ್ದು ತಗೋ, ನಿಮ್ಗೇನು ಗೊತ್ತೈತಿ?